Bagheera ನಂತರ ಒಳ್ಳೊಳ್ಳೆ ಕತೆಗಳನ್ನೇ ಮಾಡ್ಬೇಕಂತಾನೆ ರೆಡಿ ಆಗಿದ್ದು. ಆ್ಯಕ್ಚುಲಿ ಉಗ್ರಂ ಆದಮೇಲೂ ನೀವು ನೋಡಿರೋ ಹಾಗೆ ಎಲ್ಲ ಒಳ್ಳೊಳ್ಳೆ ಸಿನಿಮಾಗಳೇ ಬಂದಿದೆ. ಇನ್ಫ್ಯಾಕ್ಟ್ ಬಘೀರ ಆದಮೇಲೆ ತುಂಬ ತುಂಬ ಟೆನ್ಷನ್ ಇತ್ತು, ಯಾವ ಥರ ಕತೆಗಳು ತೊಗೋಬೇಕು, ಯಾವ ಥರ ಸಿನಿಮಾ ಮಾಡಬೇಕು ಅಂತ. ಸುಮಾರು ಆಲ್ಮೋಸ್ಟ್ ಒಂದು ಇನ್ನೂರು ಕತೆಗಳ ಮೇಲೆ ಕೇಳಿದ್ದೆ. ಬಟ್ ಪರಾಕ್ನ ಆಲ್ರೆಡಿ ಟ್ರಾವೆಲ್ ಮಾಡ್ತಾ ಇದ್ವಿ ತುಂಬ ಒಂದೆರಡು ವರ್ಷದಿಂದ. ಸೊ ಪರಾಕ್ ಈಗ ಟೇಕ್ ಆಫ್ ಆಗುತ್ತೆ ಬೈ ಈ ಮಂತಿಂದ ಪರಾಕ್ ಟೇಕ್ ಆಫ್ ಆಗುತ್ತೆ. ನೆಕ್ಸ್ಟ್ ಈಗ ನಂದು ಇನ್ನೊಂದು ಪಿಕ್ಚರ್ ಬರುತ್ತೆ. ಸೊ ಆ ಪಿಕ್ಚರ್ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಬಟ್ ರೈಟ್ ನಾವು ಪರಾಕ್ ಸ್ಕ್ರಿಪ್ಟ್ ಬಗ್ಗೆ ಹೇಳಬೇಕು ಅಂದರೆ ಒಂದು ವಿಂಟೇಜ್ ಸ್ಟೈಲಲ್ಲಿ ಸಿಕ್ಕಾಪಟ್ಟೆ ಸ್ಟೈಲಿಶ್ ಆಗಿ ತುಂಬ ಚೆನ್ನಾಗಿ ಅರ್ಥಪೂರ್ಣವಾಗಿ ಮಾಡುವಂಥ ಒಂದು ಸಿನಿಮಾ
ತುಂಬಾ ಸ್ಲೋ ಆಗ್ತಿದೆ ಅಂತ ಅನ್ಸುತ್ತೆ. ಇನ್ನೊಂದು ಸ್ವಲ್ಪ ಸ್ಪೀಡ್ ಅಪ್ ಆದ್ರೆ ಆ, ಒಳ್ಳೇದು ಅಂತ ಅನ್ಸುತ್ತೆ.
ಮಾಡ್ತೀನಿ madam. Sorry, I am really sorry. ಏನು ಮಾಡೋದು, ಒಂದೊಂದು ಸತಿ ಕಾಲ ವಿಷಯಗಳು ಏನಾರೋ ಇರುತ್ತಲ್ಲ, ನಮಗೂ ಅಡಚಣೆಗಳೆಲ್ಲ ಇರುತ್ತೆ. ತಪ್ಪಾಗೋದು ಸ್ವಲ್ಪ ತಡವಾಗಿ. ಇನ್ನು ಮುಂದಕ್ಕಂದು ಆದಷ್ಟು ಆದಷ್ಟು ಸ್ಪೀಡಪ್ ಆಗಿ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತೀನಿ. ನಿಮಗೆ ಸರ್ಪ್ರೈಸ್ ಸಿಗುತ್ತೆ ಆದಷ್ಟು ಬೇಗ ನನ್ನ ಬಗ್ಗೆ. ಪರಾಕ್ ಬಗ್ಗೆ ಸದ್ಯಕ್ಕೆ ಇಷ್ಟು ಮಾತ್ರ ಹೇಳಬಲ್ಲೆ. ಇವಾಗ ಶೂಟಿಂಗ್ ಶುರು ಆಗುತ್ತೆ, ಬಹುಶಃ ಇದನ್ನ ರಿಲೀಸ್ನು ಆಮೇಲೆ ಮಾತಾಡ್ತೀನಿ. ರಿಲೀಸ್ ಈಗಲೇ ಹೇಳೋಕ್ಕಾಗಲ್ಲ, ಸೊ ಬೇಗ ಮಾಡ್ತೀವಿ. ಹಾಂ, ಪರಾಕ್ ಶೂಟಿಂಗು ಎಲ್ಲ ಕಡೆ ಮಾಡ್ತಾ ಇದ್ದೀವಿ. ಅಂದರೆ ಜಾಗನೂ ಹೇಳೋಕ್ಕಾಗಲ್ಲ ಈಗ ಸ್ವಲ್ಪ. ಅಮ್ಮ ಹೀರೋಯಿನ್ನು ಸದ್ಯಕ್ಕೆ ಹೇಳೋಕ್ಕಾಗಲ್ಲ ಕಣಮ್ಮ. ಹೀರೋಯಿನ್ನು ಸ್ವಲ್ಪ ಶಾರ್ಟ್ ಲಿಸ್ಟ್ ಆಗಿದೆ, ಒಂದು ಸ್ವಲ್ಪ ಶಾರ್ಟ್ ಲಿಸ್ಟ್ ಆಗಿದೆ ಕಣಪ್ಪ. ಎಲ್ಲರೂ ಹೆಸರು ಹೇಳ್ಬಿಟ್ಟು ಎಲ್ಲ ಹೀರೋಯಿನ್ ಹಾಕೊಳಕತ್ತದ ನಾವು. ಸೊ ಇದಕ್ಕೆ ಸೂಕ್ತವಾಗಿ ಆಯ್ಕೆಗಳಾಗಿದೆ ಕಣಮ್ಮ. ಶಾರ್ಟ್ ಲಿಸ್ಟಲ್ಲಿ ಯಾವ್ದು ಸೆಲೆಕ್ಟ್ ಮಾಡ್ತೀವೋ ಅದ್ರ ಪ್ರಕಾರ ನಮ್ಮ ಡೈರೆಕ್ಟರ್ ಸರ್ ಸೆಲೆಕ್ಟ್ ಮಾಡ್ತಾರೆ. ಸೆಟ್ಟು ಇರುತ್ತೆ, ರಿಯಲ್ ಲೊಕೇಶನ್ನು ಇರುತ್ತೆ, ನಾನು ರಿಯಲಿಸ್ಟಿಕ್ ಆಗಿರ್ತೀನಿ, ಚೆನ್ನಾಗಿರುತ್ತೆ. ಇಟ್ಸ್ ಒಂದು ಒಳ್ಳೆ ಅನುಭವ. ಏನಾದ್ರು ಹೇಳ್ಬೇಕಾ? ಹಾಂ ಹಾಂ ಸರ್, ಸಾಂಗ್ಸು ಇದೆ. Basically this team is very exciting sir. Charan Raj ಅವ್ರ ಮ್ಯೂಸಿಕ್ ಡೈರೆಕ್ಟರು. ಇವಾಗ ಬಂದಿರೋ ಹಾಗೆ ಬಂದಿರೋ ಸಿನಿಮಾಗಳನ್ನ ನೋಡ್ಕೊಂಬಂದರೆ ಅವ್ರು ಕೊಟ್ಟಿರೋ hits it's it's very good. Actually ನನ್ನ ಅವರ ಫಸ್ಟ್ ಕಾಂಬಿನೇಷನ್ ಆಗುತ್ತೆ ನನಗೂ ಚರಣ್ ರಾಜ್ ಅವ್ರಿಗೂ. ಆಮೇಲೆ ನಮ್ಮ ಸಂದೀಪ್ ಅನ್ನೋರು ಕ್ಯಾಮ್ರಾಮ್ಯಾನ್ ಸರು, ಅವರು ಬಂದ್ಬಿಟ್ಟು ಹ್ಞೂ ಹೌದು, ಸಂದೀಪ್ ಅವರು ಕ್ಯಾಮ್ರಾ ಡಿ ಒ ಪಿ ಮಾಡ್ತಾ ಇದ್ದಾರೆ, ಇಂಚರ ಕಾಸ್ಟ್ಯೂಮ್ ಮಾಡ್ತಾ ಇದ್ದಾರೆ, ಉಲ್ಲಾಸ್ ಆರ್ಟ್ ಡಿಪಾರ್ಟ್ಮೆಂಟ್ ವಿಷಯಗಳನ್ನ ಅಷ್ಟು ರೆಸ್ಪಾನ್ಸಿಬಿಲಿಟಿನೂ ಉಲ್ಲಾಸ್ ತಗೊತಾ ಇದ್ದಾರೆ.
Inchara Inchara costume.
ಇನ್ನು any any one else to mention? ಆಮೇಲೆ ಹೀರೋಯಿನ್ಗಳು ಈಗ ಹೇಳಲ್ಲ, ಆಮೇಲೆ ಹೇಳ್ತೀನಿ. ಆಮೇಲೆ ಕ್ಯಾರೆಕ್ಟರ್ಸ್ ಇನ್ಯಾರು ಹೇಳ್ಬೇಕಾ? ಬೇಡ, ಅಷ್ಟೇ, ಇನ್ಯಾರಿಲ್ಲ, ಇನ್ನೆಲ್ಲ ಆಮೇಲೆ ಮಾತಾಡೋಣ. ಎಡಿಟ್ರು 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 ಹೇಳ್ತೀನಿ ಆಮೇಲೆ.
Murali ಸರ್, ಅಗಸ್ತ್ಯ ಬಂದಿದ್ದಾರೆ ಮುಹೂರ್ತಕ್ಕೆ.
ಅಮ್ಮ
ಆ, ನೋಡ್ತಾ ನೋಡ್ತಾ ನಿಮ್ಮ ಹೆಸರಿಗೆ ಬೆಳೆದ್ ನಿಂತು. ಸೊ ಒಂದು ಬಾಂಡಿಂಗ್ ಅಂದ್ರೆ ಫ್ರೆಂಡ್ಸ್ ನೋಡ್ದಂಗ್ ಆಯ್ತು ನೀವಿಬ್ರು ಅಕ್ಕಪಕ್ಕ ಕೂತಾಗ. ಸೊ ಅಗಸ್ತ್ಯನ ನಾವ್ ಯಾವಾಗ ಬೆಳ್ಳಿ ತೆರೆ ಮೇಲೆ.
ನೋಡ್ಬೋದು, ಆ ಥರದ್ದು ಏನಾದ್ರು ಪ್ಲಾನಿಂಗ್ಸ್ ಇದೆಯಾ ಅಥವಾ ಹೇಗೆ?
ಇಲ್ಲಮ್ಮ, ಅದೆಲ್ಲ it's too early to discuss anything. ಮಗನ ಬಗ್ಗೆ ಮಾತಾಡೋದು, ಅವನು ತುಂಬ ಖುಷಿಪಟ್ಟು ಇಲ್ಲ ಈ ಪಿಕ್ಚರ್ಗೆ ಬರಲೇಬೇಕು, ಬಗೀರಾಗಿ ಬರೋಕ್ಕಾಗಲ್ಲ, ಸ್ಕೂಲ್ ಇತ್ತು ಅಂತ ಕೋಪ್ಸ್ಕೊಂಬಿಟ್ಟಿದ್ದ. ಅದಕ್ಕೆ ಇವಾಗ ರಜಾನೋ ಏನೋ, ರಜಾ ಇತ್ತು ಏನೋ, ಸೊ ಪೂಜೆಗೆ ಬಂದಿದ್ದಾನೆ ನೋಡ್ಕೊಂಡು ಹೋಗ್ಬೇಕು ಅಂತ. ಸೊ it's too early. ಇನ್ನೂ ಮಕ್ಕಳು ಅವ್ರವ್ರ they have to achieve, ಅವ್ರಾಗ ಅವರೇ ಎಲ್ಲ ಕಲ್ತ್ಕೋಬೇಕು, ತದನಂತರ ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ಸೊ ಸದ್ಯಕ್ಕೆ ಅದೆಲ್ಲ ಏನು ಯೋಚನೆ ಇಲ್ಲ ಕಣಮ್ಮ.
ಸರ್, ಮಲ್ಟಿ ಲ್ಯಾಂಗ್ವೇಜ್ ಪ್ಲಾನ್ ಇದೆಯಾ? ಪರಾಕ್ ಟೈಟಲ್ ಯೂನಿವರ್ಸಲ್ ಇದೆಯಾ?
ಒಂದು ಒಳ್ಳೆ ಅಚ್ಚುಕಟ್ಟಾಗಿ ಒಂದು ಒಳ್ಳೆ kannada ಸಿನಿಮಾ ಮಾಡ್ಕೋತೀವಿ ಸರ್. ಅದಾದಮೇಲೆ ಬಹುಶಃ ಇದನ್ನು ನಾವೆಲ್ಲ ಕಡೆ ತೊಗೊಂಡು ಹೋಗ್ಬೋದು ಅಂತ ಅನ್ಸಿದ್ರೆ ಮಾತ್ರ ಇದನ್ನೆಲ್ಲ ಕಡೆ ತೊಗೊಂಡು ಹೋಗ್ತೀವಿ. ಬಟ್ ಫಸ್ಟು ಅಚ್ಚುಕಟ್ಟಾಗಿ ಒಂದು ಒಳ್ಳೆ kannada ಸಿನಿಮಾ ಮಾಡಿಕೊಂಡು ನಮ್ಮ kannada ಪ್ರೇಕ್ಷಕರಿಗೆ ಅರ್ ಅರ್ಪಿಸ್ಬೇಕು ಅಂತ ಸಿನಿಮಾನ ಮಾಡ್ಕೋತಾ ಇದೀವಿ. ತದನಂತರ ಮಿಕ್ಕಿದ್ದನ್ನ ಮಾಡ್ತೀವಿ ಸರ್. ಇಲ್ಲಮ್ಮ, ನಾ ಎರಡು ಲೈನ್ ಹೇಳ್ತೀನಿ ಕಣಮ್ಮ. ಪರಾಕ್ ವಿಂಟೇಜ್ ಸ್ಟೈಲಲ್ಲಿ ಅದ್ಭುತವಾಗಿ ನಿರ್ಮಾಣ ಆಗುತ್ತೆ. ಒಳ್ಳೆ ಪಿಕ್ಚರ್ ಅಂತೂ ಬರುತ್ತೆ ಕಣಮ್ಮ, ಒಳ್ಳೆ ಕತೆ ಅಂತೂ ಇದೆ. ಯಾಕೆ ಸಮ್ಟೈಮ್ಸ್ ಕತೆನ ಬಿಟ್ಕೊಡೋಕ್ಕಾಗಲ್ಲ ಸ್ಟಾರ್ಟಿಂಗಲ್ಲಿ ಅಂದರೆ, ನಮಗೂ ಕೊಲ್ ಸ್ವಲ್ಪ ಆಬ್ಲಿಗೇಷನ್ಸ್ ಇರುತ್ತೆ. ಅದೊಂದು ಈಗ ನಿಮಗೆ ಈಗಲೇ ಹೇಳಿಬಿಟ್ರೆ ನಮಗೆ ಕಷ್ಟ ಆಮೇಲೆ ಪಿಕ್ಚರ್ ಮಾಡಲಿಕ್ಕೆ.
ಅಲ್ಲ, ವಿಂಟೇಜ್ ಅಂದ್ರೆ ಯಾವ ಎಲ್ಲಿಗೆ ಹೋಗ್ತೀರಾ? ಎಲ್ಲಿಗೆ ಎಷ್ಟು?
ಒಂದು ಕ್ಲೂ ಕೊಡ್ಲಾ ಇಷ್ಟು ಪ್ರಶ್ನೆಗೆ? ಬೇಡವಾ ಬೇಡವಾ ಅಂತ ಬೇಡ ಬೇಡ, ಸಾರಿ, ನಾನು ಡೈರೆಕ್ಟರ್ ವಿರುದ್ಧವಾಗಿ ಹೋಗೋಕ್ಕಾಗಲ್ಲ, ಡೈರೆಕ್ಟರ್ ವಿರುದ್ಧವಾಗಿ ಹೋಗೋಕ್ಕಾಗಲ್ಲ.
ಬಿಫೋರ್ ಇಂಡಿಪೆಂಡೆನ್ಸ್ ಹೋಗ್ತೀರಾ?
ಯಾವುದು
ವಿಂಟೇಜ್
ಅದೇ ಆಮೇಲೆ ಹೇಳ್ತೀನಿ ನಾನು.
ಸರ್, ಹೊಸಬ್ರು ಡೈರೆಕ್ಟರ್, ಹೊಸಬ್ರು ಸರ್, ಒಂದ್ ಭಯ ಇದ್ದೇ ಇರುತ್ತೆ, ಅವ್ರ ವರ್ಕ್ ಹಿಂಗಿರುತ್ತೋ ಏನೋ ಆಯ್ತಾ, ಯಾಕಂದ್ರೆ ನೀವು ಸ್ಟಾರ್.
ಅಮ್ಮ,
ಅವರಲ್ಲಿ ಏನ್ ಏನ್ ಇಷ್ಟ ಆಯ್ತು, ಯಾವ ತರದ ಕೆಲಸ ನಿಮ್ಗೆ ಇಷ್ಟ ಆಯ್ತು, ಅವ್ರ ಹೋಮ್ ವರ್ಕ್ ಬಗ್ಗೆ ಹೇಳೋದು?
ನನಗೆ ಅವರಲ್ಲಿರೋ ಒಂದು ಸೀರಿಯಸ್ನೆಸ್ಸು, ಅವರಲ್ಲಿರೋ ಒಂದು ಇಂಟ್ರೆಸ್ಟ್ ಲೆವೆಲ್ಲು, ಆಮೇಲೆ ಕತೆ, ಅವ್ರ ಮೈಂಡಲ್ಲಿ ಇದ್ದಂಥ ಕತೆ, ಅದನ್ನು ಪ್ರೆಸೆಂಟ್ ಮಾಡೋ ರೀತಿ. ಬೇಸಿಕಲಿ ಇವತ್ತು ನಮಗೆ ಬೇಕಾಗಿರೋದು ನಾಲೆಡ್ಜ್. ಒಂದು ಸಿನಿಮಾ ಮಾಡೋಕ್ಕೆ ಹಾರ್ಡ್ ವರ್ಕಿಂಗ್, ನಾಲೆಡ್ಜ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನನಗೆ ಅದೆರಡು ನನಗೆ ಹಾಲೇಶಲ್ಲಿ ಕಾಣಿದ್ರು ಕಾಣ್ ಕಾಣಿಸ್ತು ನನಗೆ. ಆ್ಯಂಡ್ ಮೋರ್ ದೆನ್ ಎನಿಥಿಂಗ್ ಒಳ್ಳೆ ಟೇಸ್ಟ್ ಇದೆ ಅವ್ರಿಗೆ. ಏನೇ ಮಾಡಿದ್ರು ಒಂದು ಅಚ್ಚುಕಟ್ಟಾಗಿ ಮಾಡಬೇಕು ಅನ್ನೋ ಒಂದು ಪರ್ಫೆಕ್ಷನಿಸ್ಟ್ ಅಂತೀವಲ್ಲ, ಆ ಥರ ಒಂದು ಸ್ವಭಾವ ನಮಗೂ ಅವ್ರಿಗೂ ಅದು ಸ್ವಲ್ಪ ಮ್ಯಾಚ್ ಆಗುತ್ತೆ. ಸೊ ಅದರಿಂದ ನನಗೆ ಅದು ಬಹಳ ಇಷ್ಟ ಆಯಿತು ಹಾಲೇಶಲ್ಲಿ. ಅವ್ರ ಚಾಯ್ಸಸ್, ಅವ್ರ ಸೆಲೆಕ್ಷನ್ಸ್ ತುಂಬ ಚೆನ್ನಾಗಿದೆ. ಬಹುಶಃ ನೀವೇ ನೋಡ್ತೀರಾ, ನೀವೇ ಹೇಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ನಾನು ಏನೇ ಮಾತಾಡೋದು ತುಂಬ ಅರ್ಲಿನೇ, ಯಾಕಂದರೆ ಇವತ್ತು ತಾನೇ ಪೂಜೆ ಆಗಿದೆ. ನಾವು ಕಷ್ಟ ಪಡಲೇಬೇಕು, ನಾವು ಕೆಲಸ ಮಾಡಲೇಬೇಕು, ತದನಂತರ ರಿಸಲ್ಟ್ನ ಎಕ್ಸ್ಪೆಕ್ಟ್ ಮಾಡಬೇಕು.
ಶೂಟ್ ಯಾವಾಗಿಂದ ಸ್ಟಾರ್ಟ್ ಮಾಡ್ತೀರಾ?
ನಿಮ್ಮ
ಶೂಟಿಂಗ್ ಇವಾಗ ಈ ಮಂತ್ ಎಂಡು, ಈ ಮಂತ್ ಎಂಡ್ ಸ್ಟಾರ್ಟು.
ಸರ್, ನಿಮ್ಮ ಈ ಒಂದು ಲುಕ್ ಎರಡು ಸಿನಿಮಾ ಈಗ ಅನೌನ್ಸ್ ಮಾಡಿದೆ, ಅದು ಪರಾಕ್ ಲುಕ್ಕ ಅಥವಾ ಬೇರೆ ಯಾವ ಸಿನಿಮಾ?
ಹೌದು ಹೌದು, ಇದು ಈ ಪಿಕ್ಚರ್ ಲುಕ್ ಅಲ್ಲ.
ಸರ್, ಬಘೀರದಲ್ಲಿ ಪೊಲೀಸ್ ಸೂಪರ್ ಮ್ಯಾನ್ ಆಗಿ ಕಾಣಿಸ್ಕೊಂಡಿದ್ರಿ. ಸೊ ಇದು ಬಘೀರದಲ್ಲಿ ಸೊ ಪೊಲೀಸ್ ಸೂಪರ್ ಮ್ಯಾನ್ ಆಗಿ ಕಾಣಿಸ್ಕೊಂಡಿದ್ರಿ. ಸೊ ಇದು ನೆಕ್ಸ್ಟ್ ವರ್ಷನ್ ಅಂತ ಹೇಳ್ಬೋದು, ಯಾಕಂದ್ರೆ ನಿಮ್ದು ಲುಕ್ ವಾರಿಯರ್ ಟೈಪು ಮತ್ತೆ ಅದೇ ತರ ಕಾಣಿಸ್ತಿದೆ. ಸೊ ಅದ್ರ ನೆಕ್ಸ್ಟ್ ವರ್ಷನ್ ಅಂತ ಹೇಳ್ಬೋದಾ?
ನೆಕ್ಸ್ಟ್ ವರ್ಷನ್ ಅನ್ನೋದಕ್ಕಿಂತ ಒಂದು ಒಳ್ಳೆ ಗುಡ್ ವರ್ಷನ್ ಅಮ್ಮ. It's a good version. Probably I can't compare Bagheera ಆಮೇಲೆ ಪರಾಕ್ನ. Parak is a total different pattern, total different style. ಒಂದು ಬೇರೆ ವರ್ಲ್ಡ್ಗೆ ಕರ್ಕೊಂಡು ಹೋಗುವಂಥ ಒಂದು ಕತೆ ಕಣಮ್ಮ ಪರಾಕ್. ಏನಾಗುತ್ತೆ ಪರಾಕಲ್ಲಿ, ಚೆನ್ನಾಗಿದೆ, ಮಾಡ್ತೀವಿ, ಕೆಲಸ ಮಾಡಿ ಆಮೇಲೆ ಹೇಳ್ತೀವಿ.
ನೀವೇ ಹೇಳಿದ್ರಿ ಸಿನಿಮಾ ಇದು ಲುಕ್ಕಲ್ಲ, ಅದಕ್ಕೆ ಏನಾದ್ರು ಮೇಕ್ ಓವರ್ ಬೇರೆ ತರ ಚೇಂಜಸ್, ವಿಗ್ ಗಿಗ್ಗು ಆ ಥರದ್ದು ಏನಾದ್ರು ಟ್ರೈ ಮಾಡ್ತಿದ್ದೀರಾ?
ಬರುತ್ತೆ. ಅದೆಲ್ಲ ಹೇಳೋಕ್ಕಾಗಲ್ಲ ರೀ ಈಗಲೇ ನಾವು. ಅಂದರೆ ನಾನು ಅದೇ ಹೇಳೋಕ್ಕಾಗಲ್ಲ, ಅದು ನಾನು ಈಗಲೇ ಕ್ಲೂ ಕೊಟ್ಟಂಗೆ ಆಗ್ಬಿಡುತ್ತೆ. ಇದಂತೂ ಗಡ್ಡ ಅಂತೂ ಇರೋಲ್ಲ, ಲುಕ್ ಅಂತೂ ಬೇರೆ ಥರ ಇರುತ್ತೆ. ಆವಾಗ ಇನ್ನೊಂದು ಪ್ರೆಸ್ ಮೀಟ್ ಮಾಡಿ ಆವಾಗ ನಿಮ್ಮ ಮುಂದೆನೇ ನಿಮ್ಮ ಮುಂದೆನೇ ಕಾಣಿಸ್ಕೊತೀನಿ ನಾನು, ಓಕೆನಾ?
ಡ್ಯುಯಲ್ ಕ್ಯಾರೆಕ್ಟರ್ ಡ್ಯುಯಲ್ ಕ್ಯಾರೆಕ್ಟರ್ ಏನೋ ಇದೆ.
ಹಾಂ, ಇಲ್ಲ, ಡ್ಯುವಲ್ ಕ್ಯಾರೆಕ್ಟರ್ ಈ ಪಿಕ್ಚರಲ್ಲಿ ಡ್ಯುವಲ್ ಕ್ಯಾರೆಕ್ಟರ್ ಇಲ್ಲ ಅಲ್ವಾ? ಇಲ್ಲ, ಡ್ಯುವಲ್ ಕ್ಯಾರೆಕ್ಟರ್.
ಎಲ್ರಿಗೂ ಒಳ್ಳೇದಾಗಲಿ. ಭಾಳ ದಿನಗಳ ಮೇಲೆ
ಹತ್ರ ಬನ್ನಿ, ಮೈಕ್ ಹತ್ರ.
ಅಪ್ಪಾಜಿ ಭಾಳ ದಿನ ಭಾಳ ದಿನ ಏನಪ್ಪಾಜಿ
ಹತ್ರ ಬರಬೇಕಾ? ಭಾಳ ದಿನ ಹೇಳಬಾರ್ದಂತೆ,
ಅಲ್ಲ, ಭಾಳ
ಲೇಟ್ ಆಯ್ತು. ನಾನು ಹೇಳ್ತಾ ಇದ್ದೆ ವರ್ಷಕ್ಕೆ ಪಿಕ್ಚರ್ ಮಾಡ್ಬೇಕಣೆ ಅಂತ, ಅಲ್ವಾ?
ನೋಡ ಅದೇ.
ಏನ್ ಕತೆ ಹೇಳಿದ್ರು ಅವರು ನಿಮ್ಗೆ?
ಅಲ್ವೇನ್ರಿ? ಹಾಂ,
ಪಿಕ್ಚರ್ ಬಗ್ಗೆ ಏನ್ ಹೇಳಿದ್ರು?
ಏನು ಹೇಳಿದ್ರು
ಅದೇ ನಿಮ್ಗೆ ಏನ್ ಹೇಳಿದ್ರು ಅಂತ.
ನಮಗೆ? ಮಾಡಿಬಿಡ್ತೀನಪ್ಪಾಜಿ ಅಂತ ಹೇಳ್ತಾರೆ. ಮಾಡ್ತೀನಿ ಅಂತ ಹೇಳ್ತಾರೆ, ಮಾಡೋದಿಲ್ಲ ಅಷ್ಟೆ. ಮಾಡಬೇಕು.
ನೀವು ಕತೆ ಕೇಳಿದೀರಾ ಸರ್?
ಎಲ್ರಿಗೂ ಒಳ್ಳೇದಾಗಲಿ. ಒಳ್ಳೆ ಹೆಸರು ಪರಾಕ್ ಅನ್ನೋದು ಹೆಸರಿಟ್ಟಿದ್ದಾರೆ ನಿರ್ಮಾಪಕರು, ನಿರ್ದೇಶಕರು.
ಪರಾಗಲ್ ಏನಾಗಿರ್ತಾನೆ ಮಗ?
ಹಾಂ,
ಪರಾಗಲ್ ಮಗ ಏನಾಗಿರ್ತಾನೆ?
ಅದೆಲ್ಲ ಮುಂದಿನ ಕಾದು ನೋಡಿ.
ಸರ್, ನೀವು ಕತೆ ಕೇಳಿದೀರಾ?
ಅಲ್ಲ ರೀ, ಊಟಕ್ಕೆ ಮುಂಚೆ ಎಲ್ಲ ಹೇಳ್ಬಿಟ್ರೆ ಆಗತ್ತೇನ್ರಿ?
ನೀವು ಕತೆ ಕೇಳಿದೀರಾ?
ಅಡುಗೆ ಆದಮೇಲೆ, ಊಟ ಮಾಡಿದ್ಮೇಲೆ ಅದನ್ನ ಹೇಳ್ಬೇಕು ರುಚಿ ಹೇಗಿದೆ ಅಂತ. ಅದು ಬಿಟ್ಟು ಈಗಲೇ ಹೇಳಿ ಅಂದರೆ ಹೇಗೆ ಹೇಳೋಕ್ಕಾಗತ್ತೆ? ನಿಜ ಒಳ್ಳೆ ಖುಷಿ ಆಯಿತು. ಒಳ್ಳೆ ದಿವಸ, ಒಳ್ಳೆ ಡೈರೆಕ್ಟ್ರು, ಒಳ್ಳೆ ಪ್ರೊಡ್ಯೂಸರು, ಇನ್ನು ಯಂಗ್ಸ್ಟರು, ಒಳ್ಳೆ ಪಿಕ್ಚರ್ ಮಾಡ್ತಾಯಿದ್ವಿ. ನೋಡಿ, ನಿಮ್ಮ ನಿಮ್ಮ ಪ್ರೀತಿ ವಿಶ್ವಾಸ ನಮ್ಗಳ ಮೇಲೆ ಹಾಗೆ ಇರಲಿ. ಏನಂತೀವಿ ಮೇಡಮ್?
ನೀವು ಕತೆ ಕೇಳಿದೀರಾ ಸರ್?
ಅವೆಲ್ಲ ಹೇಳ್ತಾರೆ ನಮ್ಮ ಊಟಕ್ಕೆ ಮುಂಚೆ ಹೇಳ್ತಾರೆ, ಊಟ ಆದಮೇಲೆ ಊಟ ಆದ್ಮೇಲೆ ರುಚಿ ನೋಡಿ ಹೇಳಬೇಕಲ್ವ?
ಸರ್, ನೀವ್ ಹೇಳ್ತಾ ಇದ್ರಿ ಆ, ವರ್ಷಕ್ಕೆ ಎರಡ್ ಸಿನಿಮಾ ಮಾಡಿ ಅಂತ ಹೇಳ್ತಾ ಇದ್ದೆ ಅಂತ. ಈಗ ಆ, ಇದಾದ್ಮೇಲೆ ಅದೇ ಬಘೀರ ಆದ್ಮೇಲೆ ಅವರು ಸರ್ ನಮ್ಗೆ ಕಾಣಿಸ್ಕೊತಿಲ್ಲ, ಏನ್ ಮಾಡ್ತಿದ್ರು ಮನೇಲಿ ಅಂತ?
ಮನೇಲಿ ನೋಡಿ ಹೇಗೆ ಮಾಡ್ತಾರೆ, ರೆಡಿ ಆಗ್ತಾಯಿದ್ರು ಅವು. ಈಗ ಮೊದ್ಲಂಗಲ್ಲಮ್ಮ, ಈಗ ಹೇಗಪ್ಪ ಅಂದ್ರೆ ಒಂದು ಪಿಕ್ಚರ್, ಒಂದು ಕತೆ, ಡೈರೆಕ್ಟ್ ಒಂದು ಕತೆ ಹೇಳಿದ ಮೇಲೆ ಆ ಕತೆ ರೆಡಿ ಆಗಬೇಕಲ್ಲ, ನಾವೇನು ಮಾಡಬೇಕು? ಮೊದ್ಲಂಗಾದರೆ ಆ ಕಾಲದಲ್ಲಿ ವರ್ಷಕ್ಕೆ ಎರಡು ಪಿಕ್ಚರ್ ಮೂರು ಪಿಕ್ಚರ್ ಮಾಡಿಬಿಡ್ತಿದ್ವಿ. ಈಗ ಹಾಗಿಲ್ಲ. ಈಗ ಲೇಟ್ ಮಾಡಿದಷ್ಟು ಬೆಲೆ ಜಾಸ್ತಿ, ವೆಯ್ಟ್ ಜಾಸ್ತಿ ಅಂತ.
ಏ ಇಲ್ಲ ಇಲ್ಲ, ಹಂಗೆ ಹಂಗೆ
ಅಂದರೆ ಕತೆಗೆ ವೆಯ್ಟ್ ಜಾಸ್ತಿ ಅಂತ ಹೇಳಿದ್ದು ನಾನು ಅಂತ. ಎಲ್ರಿಗೂ ಒಂದು ನಿಮ್ಮ ನಿಮ್ಮ ಮುಂದೆ ಬಂದಿದ್ದೇವೆ ಈಗ, ಹೇಳಿದ್ದಾರೆ, ಕಾದು ನೋಡೋಣ, ಒಳ್ಳೇದಾಗಲಿ ಅಂತ ಹೇಳಿ ಪರಾಗ್ ಚಿತ್ರಕ್ಕೆ ಒಳ್ಳೇದಾಗಲಿ ಅಂತ. All the best, thank you, ಒಳ್ಳೇದಾಗಲಿ.
ಸರಿ, ಎಲ್ರಿಗೂ ನಮಸ್ಕಾರ. Thank you ಎಲ್ಲರೂ ಬಂದಿದ್ದಕ್ಕೆ. This is the
ಚೂರು ಜೋ ನೋಡ, ಕೇಳ್ಸಲ್ಲ ಸ್ವಲ್ಪ.
ಎಲ್ಲರಿಗೂ ನಮಸ್ಕಾರ. Thank you, ಎಲ್ಲರೂ ಬಂದು ಸಪೋರ್ಟ್ ಮಾಡ್ತಿದ್ದೀರಾ. Thank you so much.
Okay, ದಯವಿಟ್ಟು ಏನು ತಿಳ್ಕೊಬೇಡಿ. ನಮ್ಮ ನಿರ್ದೇಶಕರು ಮೊದಲನೇ ಸಿನಿಮಾ ಮಾಡ್ತಿರೋದು ಹಾಲೇಶ್ ಅವರು. ಪರಾಕ್ ಅನ್ನೋ ಸಿನಿಮಾದಲ್ಲಿ ಏನಿದೆ ಅನ್ನೋ ಅಂತ ಏನೇ ಹೇಳಬೇಕಾದ್ರೂ ಸದ್ಯಕ್ಕೆ ಏನೂ ರಿವೀಲ್ ಮಾಡೋಕ್ಕಾಗಲ್ಲ ಪರಾಕಿಂದ. ಬಟ್ ಪರಾಕು ಒಂದು ವಿಂಟೇಜ್ ಸ್ಟೈಲಲ್ಲಿ ನಡೆಯೋಂಥ ಒಂದು ಸಿನಿಮಾ, ಒಂದು ವಿಂಟೇಜ್ ಸ್ಟೈಲ್ ಇರುತ್ತೆ. ಯಾವ ವರ್ಷದಲ್ಲಿ ನಡೆಯುತ್ತೆ ಅನ್ನೋ ಕ್ಲೂನ ನೆಕ್ಸ್ಟು ಪ್ರೆಸ್ ವಿಚಾರಗಳಲ್ಲಿ ಹೇಳ್ತೀವಿ. ಎಲ್ಲದಕ್ಕಿಂತ ಹೆಚ್ಚಾಗಿ ತಾವೆಲ್ಲ ಬಂದು ಇಷ್ಟು ಜನ ಸೇರಿ ನಮಗೆ ಆಶೀರ್ವಾದ ಮಾಡ್ತಾ ಇದ್ದೀರಾ, ಸಪೋರ್ಟಿಗೆ ನಿಂತ್ಕೊಂಡಿದ್ದೀರಾ. ಈ ಜನನೆಲ್ಲ ನೋಡಿ ನಿಮ್ಮ ಮೀ ನಮ್ಮ ಮೀಡಿಯಾದವರು, ನಮ್ಮ ಸ್ನೇಹಿತರೆಲ್ಲರೂ ಬಂದಿರೋದು ಬಹಳ ಖುಷಿಯಾಗಿದೆ. ಜೊತೆಗೆ ಗೆಸ್ಟ್ ಎಲ್ಲ ಬಂದಿದ್ದೀರಾ, ತುಂಬ ಖುಷಿ ಆಗ್ತಾ ಇದೆ. ಈ ಸಿನಿಮಾಗೆ ನಿಮ್ಮ ಆಶೀರ್ವಾದ ಬಹಳ ಮುಖ್ಯ, ನಿಮ್ಮ ಪ್ರೀತಿ ಬಹಳ ಮುಖ್ಯ. ಅದು ಸದಾ ನಮ್ಮ ಮೇಲಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಮ್ಮ ಕರ್ತವ್ಯ ನಾವು ಎಂದು ಯಾವಾಗಲೂ ಮಾಡೋ ಹಾಗೆ ಇದನ್ನೂ ಅಷ್ಟೇ ಅಚ್ಚುಕಟ್ಟಾಗಿ ಅಷ್ಟೇ ಕಷ್ಟಪಟ್ಟು ಒಳ್ಳೆ ಒಳ್ಳೆ ಸಿನಿಮಾ ಮಾಡ್ತೀವಿ. ಬಂದ ಮೇಲೆ ಸಿನಿಮಾ ನೋಡಿ ಅಂತ ಹೇಳ್ತೀನಿ. Thank you so much, thank you so much. ಹಾಂ ಹಾಂ
ಇದು ಹಿಸ್ಟೋರಿಕಲ್ ಸಿನಿಮಾನ ಹೇಗೆ ಅಂತ, ಹಿಸ್ಟೋರಿಕಲ್ ಸಿನಿಮಾನ ಹೇಗೆ ಅಂತ, ವಾರಿಯರ್ ಆಗಿ ಕಾಣಿಸ್ಕೊಳ್ತೀರಾ ಹೇಗೆ ಅಂತ?
ಅಮ್ಮ ಅಮ್ಮ ಇದು ಹಿಸ್ಟಾರಿಕಲ್ ಸಿನಿಮಾ ಅಲ್ಲ, ಇದು ಪರಾಕ್ ಅಂತ. ಮೊನ್ನೆ ಬಂದಿದ್ದು ಅನೌನ್ಸ್ಮೆಂಟ್ ಬೇರೆ. This is Parak film. Parak ಬಂದ್ಬಿಟ್ಟು ನಮಗೆ ಒಂದು ವಿಂಟೇಜ್ ಸ್ಟೈಲಲ್ಲಿ ಬರುವಂಥ ಒಂದು ಸಿನಿಮಾ ಕಣಮ್ಮ, ಒಂದು ವಿಂಟೇಜ್ ಸ್ಟೈಲ್.
ಬಟ್ ಪರಾಕ್ ಅಂತ ಅಂದ್ರೆ ಬಹು ಪರಾಕ್ ಅಂತ ಹೇಳ್ತಾರೆ.
ಹೌದು.
ಸೊ ಬಹು ಪರಾಕ್ ಅನ್ನೋದೇ ರಾಜನಿಗೆ, ರಾಜ ಮಹಾರಾಜರಿಗೆ ಹೇಳೋದು.
ಹಾಂ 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 ಹಾಂ
ಸೊ ಹಾಗಾಗಿ ಏನಾದ್ರೂ ಹಿಸ್ಟೋರಿಕಲ್ ಏನಾದ್ರೂ ಬರುತ್ತಾ ಅಂತ ಕೇಳಿ.
ಇರ್ಬೋದು ಮೇಡಮ್, ನೋಡೋಣ. ಮತ್ತೆ ನಾವು ಸಿನಿಮಾ ಮಾಡ್ಕೊಂಬಿಡ್ತೀವಿ, ನೀವು ಕರೆಕ್ಟಾಗಿ ಕಂಡು ಹಿಡ್ಕೊಂಬಿಡಿ ಮೇಡಮ್ ಅದನ್ನು.
ಬ್ಯಾಕ್ ಸೈಡ್ ಲುಕ್ ಎಲ್ಲ ನೋಡುವಾಗ ಇದೆ, ಅದ್ರ ಬಗ್ಗೆ ಹೇಳು. ಎಲ್ಲ ಒಂದ್ ಸ್ವಲ್ಪ ಹಂಗೆ ಇದೆ ಒಂದ್ ಕಡೆ.
ಅಂದರೆ ಏನಾಗುತ್ತೆ, ಸಮ್ಟೈಮ್ಸ್ ಡಿಸೈನ್ಸ್ ಮಾಡ್ಬೇಕಾದ್ರೆ ಡೈರೆಕ್ಟ್ ಪರ್ಸೆಪ್ಷನ್ ಇರುತ್ತೆ. ಕಥೆಯಲ್ಲಿ ನಾನೇನಾದ್ರು ಹೇಳಬೇಕು, ಇಂಥದನ್ನ ತಿಳಿಸ್ಬೇಕು ಅಂತ. ಅದು ಫಸ್ಟ್ ಅವ್ರಿಗೆ ಅರ್ಥ ಆಗುತ್ತೆ. ಸಿನ್ ಅದನ್ನು ಪರ್ದೆ ಮೇಲೆ ನೋಡಿದಾಗ ನಾವು ಹೇಗೆ ಕಲ್ಪಿಸ್ ಕಲ್ಪನೆ ಮಾಡ್ಕೋತೀವಿ ಅನ್ನೋದು ನಮಗೂ ಬಿಟ್ಟಿರುತ್ತೆ. ಸೊ ಸದ್ಯಕ್ಕೆ ಇನ್ನೇನೇ ಹೇಳಿದ್ರು ಪರಾಕ್ ಈಗಲೇ ನಿಮ್ಮ ಹತ್ರ ಸ್ಟೋರಿ ಬಿಟ್ಕೊಟ್ಬಿಡಂಗೆ ಆಗುತ್ತೆ. ನನಗೆ ಸ್ವಲ್ಪ ನೀವು ಸಹಾಯ ಮಾಡಿದ್ರೆ ಕಥೆನ ಇನ್ನೊಂದು ಇನ್ನೊಂದು ಪ್ರೆಸ್ ಮೀಟಲ್ಲಿ ಮಾತಾಡ್ತೀನಮ್ಮ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.